ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಅಲ್ಲಮ ಪ್ರಭುಗಳು ತಮ್ಮ ವಚನದಲ್ಲಿ ಕೃಷಿ ಕಾಯಕದ ವಿಶ್ಲೇಷಣೆಯನ್ನು ಕಾಣಬಹುದು. ಶಿವಶರಣರ ವಚನ ಸಂಪುಟ ವಚನ ಸಂಖ್ಯೆ 403ರಲ್ಲಿ ವಚನ ಈ ರೀತಿಯಾಗಿದೆ. ಬಿತ್ತದೆ ಬೆಳೆಯದೆ ತುಂಬಿದ ರಾಶಿ ಕಂಡಲ್ಲಿ ಸುಖಿಯಾಗಿ ನಿಂದವರ್ಯಾರೋ, ಇದ ಹೇಳಲು ಬಾರದು ಕೇಳಲು ಬಾರದು. ಗುಹೇಶ್ವರ ನಿಮ್ಮ ಶರಣನು ಲಕ್ಷಣವಳೆಯದೆ ರಾಶಿಯನ್ನು ಅಳೆದನು. ಕೃಷಿ ಕಾಯಕದ ಮಹತ್ವವನ್ನು ತಿಳಿಸಿಕೊಡುವ ಅಲ್ಲಮ ಪ್ರಭುಗಳು ಲೌಕಿಕ ಅಥವಾ ಅನುಭಾವಿಕವೆಂದು ಬದುಕು ಯಾವ ಬಗೆಯದಾದರೂ ಅದನ್ನು ಸ್ವಂತ ಪರಿಶ್ರಮದ ಮೂಲಕವೇ ಸಾಧಿಸಬೇಕಾದದ್ದು ಅತ್ಯವಶ್ಯ. ಪರಿಶ್ರಮವಿಲ್ಲದೆ ಫಲ ಪಡೆಯುವ ಅಡ್ಡದಾರಿ ಹಿಡಿದರೆ ಅದನ್ನು ಹೇಳಲು ಆಗದು, ಕೇಳಲು ಆಗದು ಎನ್ನುವ ಅಲ್ಲಮ ಪ್ರಭುವು ಹಾಗಿದ್ದರೆ ಅದು ಭ್ರಷ್ಟ ಮಾರ್ಗವೆಂದೇ ಧ್ವನಿಸುತ್ತಾರೆ. ಶರಣರು ಹಾಗೆ ಮಾಡುವವರಲ್ಲ. ಅವರು ತಮ್ಮ ಸ್ವಸ್ವರೂಪ ಮತ್ತು ಮಾಪನವನ್ನು ಬದಲಿಸದೆ ತಾವು ಕೃಷಿ ಕಾಯಕದ ಪರಿಶ್ರಮದಿಂದ ಪಡೆದಿದ್ದನ್ನು ಸರಿಯಾಗಿ ಅಳೆದೇ ರಾಶಿ ಮಾಡುವವರೆಂದು ಹೆಮ್ಮೆಯಿಂದ ಹೇಳುತ್ತಾರೆ ಅಲ್ಲಮ ಪ್ರಭುಗಳು. ಶರಣ ಧರ್ಮದ ಅಸ್ತಿತ್ವವಿರುವುದೇ ಶುದ್ಧ ಕಾಯಕ ಹಾಗೂ ಪ್ರಾಮಾಣಿಕ ನಡೆಯಲ್ಲಿ ಎಂದು ಹೇಳುವ ಮೂಲಕ ನಮಗೆ ಪ್ರತ್ಯಕ್ಷವಾಗಿ ಕೃಷಿ ಕಾಯಕವೇ ಮೂಲ ಪ್ರಧಾನವಾಗಿದ್ದು, ಕೃಷಿಯಲ್ಲಿ ಭೂಮಿಯನ್ನು ಹದ ಮಾಡಿ ಉಳುಮೆ ಮಾಡುವ ಮೂಲಕ ಹೊಲದಲ್ಲಿ ಕಸ ತೆಗೆದು ಸ್ವಚ್ಛ ಮಾಡಿ ಉತ್ತಮ ಬೀಜಗಳನ್ನು ಬಿತ್ತುವ ಮೂಲಕ ಫಲ ಪಡೆಯುವುದು ನಿಸರ್ಗ ಧರ್ಮವಾಗಿದೆ. ಅದರ ಪ್ರತಿಫಲವೇ ಕೃಷಿ ಕಾಯಕವೇ ಕೈಲಾಸವೆಂದು ಈ ವಚನದ ವಿಶ್ಲೇಷಣೆಯಾಗಿದೆ ಎಂದು ತಿಳಿಯಬಹುದು. ಸಾಮಾನ್ಯವಾಗಿ ಸಾಧಕನು ಯಾವುದನ್ನು ಬಿತ್ತದೆ ಬೆಳೆಯದೆ ಒಳಗೆ ಹೊರಗೆ ಇರುವ ಆ ಚೈತನ್ಯವನ್ನು ಕಂಡುಕೊಂಡು ಸುಖವಾಗಿರುವವರು ಯಾರೋ ಒಬ್ಬರು. ಇಲ್ಲಿ ಅಲ್ಲಮ ಪ್ರಭುರು ಕೆಲವೊಂದು ಗೌಪ್ಯ ಸಾಧನೆಯ ಮಾರ್ಗವನ್ನು ಗುಪ್ತವಾಗಿಡಲು ಪ್ರಯತ್ನ ಮಾಡಿದ್ದಾರೆಂದು ಭಾವಿಸಬಹುದು.
ಈ ಗುಪ್ತ ವಿದ್ಯೆಯ ಮೂಲಕ ಆ ಜಗತ್ತಿನಾದ್ಯಂತ ಅಭಿವ್ಯಕ್ತವಾಗಿರುವ ಬಯಲನ್ನು ಕಂಡು ತಾನು ಬಯಲಾದನೆಂಬುದು ಇರಬಹುದು. ಲೌಕಿಕ ಸುಖ ಬಿತ್ತಿ ಬೆಳೆದಿದ್ದು ಅದು ಕ್ಷಣಿಕ ಪರಿಶ್ರಮದಿಂದ ಬರುವಂಥದ್ದು. ಆದರೆ ಶರಣರಿಗೆ ಸಹಜವಾಗಿ ಪ್ರಾಪ್ತವಾದ ಅಲೌಕಿಕ ಸುಖವು ಶಾಶ್ವತವಾದದ್ದು. ಸಾಮಾನ್ಯರಿಗೆ ಸಾಧ್ಯವಾಗದ ಶಬ್ದಾತೀತವಾದ ಈ ಸುಖವನ್ನು ವರ್ಣಿಸಲು ಅಥವಾ ಕೇಳಿ ತಿಳಿಯಲು ಸಾಧ್ಯವಾಗದು. ಶರಣರು ಸೀಮಾತೀತವಾದ ಈ ಅನಂತಾನಂದವನ್ನು ಅನುಭವಿಸುವುದು ಎಂಬ ಭಾವವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ, ರೈತರಿಗೆ ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳೊಂದಿಗೆ ನಮಸ್ಕಾರಗಳು.